ಎಸ್, ಸರ್ಕಾರಿ ವಿದ್ಯಾರ್ಥಿಗಳಿಗೆ ಅಂದ್ರೆ ವಿದ್ಯಾರ್ಥಿನಿಯರಿಗೆ ನೂತನ ಕಟ್ಟಡ ಭಾಗ್ಯವನ್ನ ಕಲ್ಪಿಸಿಕೊಟ್ಟಿದೆ M1 foundation ಸಂಸ್ಥೆ ಏನಿದೆ ಆ ಸಂಸ್ಥೆ. ಒಟ್ಟು ಎರಡು ಕೊಠಡಿಗಳ ಏನು ಕೊಡುಗೆಯನ್ನ ಕೊಟ್ಟಿರ್ತಕ್ಕಂಥ, ಅದರಲ್ಲೂ ಆರೋಗ್ಯ ತಪಾಸಣೆ ಮತ್ತು ಗ್ರಂಥಾಲಯವನ್ನ ಎರಡು ಕೊಠಡಿಗಳನ್ನ ಏನು ಸರ್ಕಾರಿ ಶಾಲೆಗೆ ಕೊಟ್ಟಿರ್ತಕ್ಕಂಥದ್ದು. ಇದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಆಲಪ್ಪನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಎಂಬಂಥದ್ದು ಗೊತ್ತಾಗ್ತದೆ. ಅಂದರೆ ಸರ್ಕಾರಿ ಶಾಲೆಗಳು ಒಂದು ಕಡೆ ಅಳಿವಿನಂಚಿನಲ್ಲಿದೆ. ಆ ನಿಟ್ಟಿನಲ್ಲಿ M1 foundation ಏನಿದೆ ಆ ಸಂಸ್ಥೆ ಒಂದು ಆ ಸಂಸ್ಥೆ ಎರಡೂ ಕೊಠಡಿಗಳಿಗೆ ಚಾಲನೆಯನ್ನ ಕೂಡ ಏನು ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಶರತ್ ಬಚ್ಚೇಗೌಡರು ಕೂಡ ಏನು ಚಾಲನೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಇನ್ನು ಶಾಲೆಯನ್ನು ಕೂಡ ದತ್ತು ಪಡೆದು ಉತ್ತಮ ಕೆಲಸಗಳನ್ನ ನಾವು ಮಾಡ್ತೀವಿ ಅಂತೇಳಿ ಆಶ್ವಾಸನೆಯನ್ನ M1 foundation ಸಂಸ್ಥೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಅದರಲ್ಲೂ ತಾಲೂಕಿನಾದ್ಯಂತ ಸುಮಾರು 25 ಹೈಮಾಸ್ಟ್ ಲೈಟ್ಗಳನ್ನು ಕೂಡ ಕೊಡುಗೆಯನ್ನ ಕೊಟ್ಟಿದೆ. ಅಂದ್ರೆ ಸಾಮಾಜಿಕ ಕೆಲಸಗಳಿಗೆ ಎಷ್ಟು ಒತ್ತು ಕೊಡ್ತಾರೆ ಅಂತಕ್ಕಂಥದ್ದು ಈ ಮೂಲಕ ಗೊತ್ತಾಗುತ್ತೆ. ನಾವೇನು ದೃಶ್ಯಗಳಲ್ಲಿ ನೋಡ್ಬೋದು, ಪಟಾಕಿ ಸಿಡಿಸಿದ್ದಾರೆ, ಒಂದ್ ಕಡೆ ಬ್ಯಾನರ್ ಕಟ್ಟಿದ್ದಾರೆ, ಮತ್ತೊಂದು ಕಡೆ ಏನೋ ಇರ್ತಕ್ಕಂಥ ಆ ಶಾಲಾ ಕೊಠಡಿ ನಾವು ದೃಶ್ಯಗಳಲ್ಲಿ ಕೂಡ ಗಮನಿಸಬಹುದು. ಆರೋಗ್ಯ ಉಪಕೇಂದ್ರ ಅಂತೇಳಿ, ಮತ್ತೊಂದು ಗ್ರಂಥಾಲಯ ಅಂತೇಳಿ ಎರಡು ಕೊಠಡಿಗಳನ್ನ ಏನು ಈ ಫೌಂಡೇಶನ್ ವತಿಯಿಂದ ಏನು ಆಲಪ್ಪನಹಳ್ಳಿ ಗ್ರಾಮಕ್ಕೆ ಸಿಗ್ತಿರ್ತಕ್ಕಂಥದ್ದು. ಈ ಏನು ಶಾಲೆಯನ್ನ ದೃಶ್ಯಗಳನ್ನು ಕೂಡ ಗಮನಿಸಬಹುದು. ಸುಮಾರು ಹೂಗಳಿಂದ ಶೃಂಗಾರ ಮಾಡಿರ್ತಕ್ಕಂಥದ್ದು, ಅದರಲ್ಲೂ ಶಾಸಕರಿಂದ ಏನು ಚಾಲನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಈ ಎಲ್ಲಾ ವಿಚಾರವಾಗಿ ಏನು ಸ್ಥಳೀಯ ಶಾಸಕರು ಮಾತಾಡಿದ್ದಾರೆ, ಜೊತೆಲಿ ಅಲ್ಲಿರ್ತಕ್ಕಂತಹ M1 foundation ನ ಒಂದಷ್ಟು ಸಿಬ್ಬಂದಿ ಕೂಡ ಮಾತಾಡಿದ್ದಾರೆ. ಏನ್ ಮಾತಾಡಿದ್ದಾರೆ ಅಂತ ನೋಡೋಣ ಬನ್ನಿ.
ನಮ್ಮ ಆಲಪ್ಪನಹಳ್ಳಿ ಗ್ರಾಮದಲ್ಲಿ ಏನು M1 homes ಅಂತೇಳಿ ಹೊಸಕೋಟೆಯ ಆಲಪ್ಪನಹಳ್ಳಿ ಮತ್ತು ಶಂಕಣಿಪುರ ಭಾಗದಲ್ಲಿ ಲೇಔಟ್ ಮಾಡ್ತಾ ಇದ್ದಾರೆ. ಅವ್ರ ವತಿಯಿಂದ ಇವತ್ತು ಒಂದು ಆರೋಗ್ಯ ತಪಾಸಣೆ ಕೇಂದ್ರ ಮತ್ತು ಗ್ರಂಥಾಲಯ ಇವೆರಡರ ಒಂದು ಕೊಡುಗೆ ಈ ಗ್ರಾಮಕ್ಕಾಗಿದೆ. ಅದ್ರ ಜೊತೆಗೆ ನಾವು ಅವ್ರ ಹತ್ರ ಮನವಿ ಮಾಡಿಕೊಂಡಾಗ ಈಗಾಗಲೇ ನಮ್ಮ ತಾಲೂಕಾದ್ಯಂತ ಸುಮಾರು ಒಂದು 25 ಹೈಮಾಸ್ಟ್ ಲೈಟ್ಗಳನ್ನ ನಮ್ಗೆ ಈಗಾಗಲೇ ದಾನ ಕೊಟ್ಟಿದ್ದಾರೆ. ಮತ್ತು ವಿಶೇಷವಾಗಿ ಇವತ್ತು ನಾವು ಅವ್ರನ್ನ ಈ ಒಂದು ಶಾಲೆನ ದತ್ತಿಗೆ ತಗೊಳ್ಳೋಕ್ಕೆ ಮನವಿ ಮಾಡಿದಾಗ ದತ್ತು ಕೂಡ ತಗೋತೀವಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಅದರಿಂದ ಅವ್ರಿಗೆ ಅನಂತ ಅನಂತ ಧನ್ಯವಾದಗಳು ಹೇಳ್ತಾ ಇದೀವಿ ಈ ಸಂದರ್ಭದಲ್ಲಿ. ಮತ್ತು ಇದೇ ರೀತಿಯಲ್ಲಿ ತಾಲೂಕಿನ ಎಲ್ಲ ಶಾಲೆಗಳನ್ನು ಕೂಡ ಅಭಿವೃದ್ಧಿ ಮಾಡುವಂಥ ಕೆಲಸ ನಾವು ಮಾಡೋಣ.
Wanted to support through foundation more and more kids. Now this foundation is for education, healthcare, and even for old age people. Retirement homes are also we are planning to start. We've been in the multiple businesses, even in real estate and education and research business. Now we started this foundation under the blessings of my parents who passed away when I was too young. Now we wanted to support the system to give it back to the society. Through one is major thing is in our mind is education. That is the reason we started where we are doing the project now.
This is going to be, we wanted to spread across the Karnataka. Right now we are into business in education business both in Andhra and Telangana. As Sharath Bachegowda sir told, guided us, we will start something, in a big way in even in Karnataka. We wanted to support major into villages. Even my team is very keen to support and entire system. Especially education is very close to our heart. Thank you. Thank
sir, ಮುಖ್ಯವಾಗಿ ಈ ಸಂಸ್ಥೆಯ ಸಂಸ್ಥಾಪಕರು ಶಿವರಾಮಕೃಷ್ಣ ಪ್ರಸಾದ್ರವ್ರು ಏನಿದೆ, ಅವ್ರ ಕನಸು ಏನಕ್ಕೆ ಈ ರೀತಿಯಾಗಿ ಬಂದಿದೆ ಅಂತ ಹೇಳಿದ್ರೆ, ಅವ್ರ ತಂದೆ ತಾಯಿಯ ಒಂದು ಅಭಿಲಾಷೆಗಳನ್ನು, ಅವರ ಹೆಸರನ್ನು ಮುಂದೆ ತರುವ ಪ್ರತಿಯೊಬ್ಬ ಹುಡುಗನೂ ಅಥವಾ ಪ್ರತಿಯೊಬ್ಬ ಮನುಷ್ಯನೂ ಕೂಡ ತಮ್ಮ ತಂದೆ ತಾಯಿಗೆ ಹೆಸರು ತರಬೇಕು ಅನ್ನೋ ನಿಟ್ಟಿನಲ್ಲಿ ಹೋರಾಡ್ತಿರ್ತಾನೆ. ಒಳ್ಳೇದಾಗಲಿ ಅವರಿಗೆ ಅಥವಾ ಅವ್ರ ಹೆಸರು ಬರಲಿ ಅಂತೇಳಿ ಇವರು ಕೂಡ ಅವ್ರ ತಂದೆ ತಾಯಿಯ ನೆನಪಿಗೋಸ್ಕರ ಒಂದು ಉತ್ತಮವಾದ ಕೆಲಸನ ಈ ಸಮಾಜಕ್ಕೆ ಕೊಡಬೇಕು ಅನ್ನೋ ಒಂದು ಭಾವದೊಂದಿಗೆ, ಬರೀ ಬಿಸ್ನೆಸ್ಸೇ ಅಲ್ಲ, ಅವ್ರಿಗೂ ಹೆಸರು ತರಬೇಕು, ಸಮಾಜಕ್ಕೂ ಒಳ್ಳೇದಾಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಅವರು ಆಯ್ಕೆ ಮಾಡ್ಕೊಂಡಿದ್ದು ಪ್ರಪ್ರಥಮವಾಗಿ ಸೇವೆಯ ರೂಪದಲ್ಲಿ ಈ ಶಾಲೆಯ ಕಟ್ಟಡವನ್ನು
The main purpose of this M1 Foundation is basically to help all the kids. See, we have been fortunate enough to have a good education to all of us. So that's why you are here, I am here. At the same time, not everybody is like fortunate enough like us. That's the reason this M1 Foundation's main aim is to help grow others and take along with us. That is the main motto of this M1 Foundation. As a part of this, since we are part of this area, Alapanahalli, from 2013 onwards, we feel we belong here. That's the reason we have started this noble activity from Alapanahalli village. Alapanahalli Namdu, right? So that's why we have started here, and hopefully with all the blessings from all the people here, locals and everybody, all the kids, we will be able to do many more activities like this. Yeah, that's what I wanted to say, and this is the beginning, and it should go continue on like this. Thank you.
ನಿಮ್ಮಲ್ಲಿ ಶಾಸಕರು ಒಂದಷ್ಟು ಮನವಿಗಳನ್ನು ಕೊಟ್ಟರು ಕೊನೆಯದಾಗಿ.
Yes, definitely. We are definitely onto it. He asked for a kids play area here. At the same time, he asked us to adopt this school. That's what we already told him, that yes, we are ready. Even before he asked us, our friend Anil is there here. He asked us, okay, why not you just, since you guys are doing a project here, why not you just take up this project? Immediately we have just started, and this been already done a few months back because of the dates of MLA and our people. We couldn't go ahead in the meantime, but yes, today is the date that we have done it. Yeah, thank you.